ಪ್ರತಿಷ್ಠಿತ ಕೋಆಪರೇಟಿವ್ ಟೌನ್ ಬ್ಯಾಂಕ್ನ ಆಡಳಿತ ಮಂಡಳಿಗೆ ಸಹಕಾರ ಭಾರತಿಯ ವಿರುದ್ಧ ಸ್ಪರ್ಧಿಸಲು ಸಹಕಾರಿ ಸಾಮ್ರಾಟ ಹೋರಾಟ ಸಮಿತಿಯನ್ನು ರಚಿಸಲಾಗಿದ್ದು, ನಾನು ಸ್ಪರ್ಧಾ ಕಣದಲ್ಲಿದ್ದೇನೆ. ಈ ನಿಟ್ಟಿನಲ್ಲಿ ಬ್ಯಾಂಕ್ನ ಮತದಾರರ ಪಟ್ಟಿಯನ್ನು ಕೇಳಿದ್ದಕ್ಕೆ ನೀಡದ ಹಿನ್ನೆಲೆಯಲ್ಲಿ ಬ್ಯಾಂಕ್ನ ಮತದಾರರ ಪಟ್ಟಿಯನ್ನ ನಾನು ಹ್ಯಾಕ್ ಮಾಡಿ ಪಡೆದುಕೊಂಡಿದ್ದೇನೆ. ಇಂದಿನಿಂದಲೇ ಮನೆ ಮನೆಗೆ ತೆರಳಿ ಅಭಿಯಾನವನ್ನ ನಡೆಸಲಿದ್ದೇವೆ ಎಂದು ಹೋರಾಟ ಸಮಿತಿಯ ಪ್ರಮುಖ ಚುನಾವಣಾ ಅಭ್ಯರ್ಥಿ ಸುದರ್ಶನಗೌಡ ಮುರಾ ತಿಳಿಸಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಟೌನ್ ಬ್ಯಾಂಕ್ ಚುನಾವಣೆಗೆ ಸಂಬಂಧಿಸಿ ದೊಡ್ಡ ಮಟ್ಟದ ಚುನಾವಣಾ ಹೈಜಾಕ್ ತಂತ್ರಗಾರಿಕೆ ಬಯಲಾಗಿದೆ. ಪ್ರಸ್ತುತ ಆಡಳಿತ ಮಂಡಳಿಯ ನಿರ್ದೇಶಕರಲ್ಲಿ ಕೆಲವು ಖತರ್ನಾಕ್ ಪ್ರಮುಖರು ಮತದಾರರ ಪಟ್ಟಿಯನ್ನ ಕ್ಷೇತ್ರವಾರು ವಿಂಗಡಣೆ ಮಾಡಿ ಮತದಾರರ ಮೊಬೈಲ್ ಸಂಖ್ಯೆಯನ್ನ ಬ್ಯಾಂಕ್ನಲ್ಲೇ ಮುದ್ರಿಸಿ ಬೆಂಬಲಿತ ಮತದಾರರ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡಿ ಮತದಾರರ ಗುರುತು ಚೀಟಿಯನ್ನು ಹಂಚಿದ್ದಾರೆ. ಅಲ್ಲದೆ ಮಹಾಸಭೆಯಲ್ಲಿ ಚುನಾವಣೆ ಆಮಿಷಕ್ಕೆ ಕುಕ್ಕರ್ ಸೆಟ್ ಉಡುಗೊರೆಯನ್ನ ಮಹಾಸಭೆಯಲ್ಲಿ ಉಪಸ್ಥಿತರಿದ್ದ ಸಾವಿರದ ನೂರು ಮಂದಿಗೆ ಹಂಚಿರುವುದಲ್ಲದೆ ಇನ್ನುಳಿದ ಒಂದು ಸಾವಿರ ಮಂದಿಗೆ ಉಡುಗೊರೆಯನ್ನು ಖರೀದಿಸಿ ಅಭಿಮಾನಿಗಳಿಗೆ ಹಾಗೂ ಮನೆ ಮನೆಗೆ ತೆರಳಿ ಹಂಚಲಾಗಿದೆ. ಈ ಕುರಿತು ಆರ್ಬಿಐ, ಸಹಕಾರ ಸಚಿವರು, ಯುಸಿಬಿ ಮುಖ್ಯ ಕಾರ್ಯದರ್ಶಿ ಹಾಗೂ ಪುತ್ತೂರು ಉಪವಿಭಾಗಾಧಿಕಾರಿಗಳಿಗೆ ದೂರು ನೀಡಲಾಗಿದೆ ಎಂದು ತಿಳಿಸಿದರು. ಈ ಮತದಾರರ ಪಟ್ಟಿಯನ್ನ ಈ ಬಾರಿ ಸ್ಪರ್ಧಿಸುತ್ತಿರುವ ನನಗೆ ನೀಡುವಂತೆ ಒತ್ತಾಯಿಸಿದ್ದೆ. ಆದರೆ ಅದು ಸಿಗದೇ ಹೋದಾಗ ಹೇಗಾದರೂ ಮಾಡಿ ಪಡೆದುಕೊಳ್ಬೇಕು ಎಂದು ಹ್ಯಾಕ್ ಮಾಡಿ ಪಡೆದುಕೊಂಡೆ. ಇದೀಗ ಸಂಪೂರ್ಣ ಅಂದ್ರೆ ಮೂರು ಸಾವಿರದ ಆರುನೂರು ಮತದಾರರ ಪಟ್ಟಿ ನನ್ನ ಕೈಯಲ್ಲಿದೆ ಎಂದು ತಿಳಿಸಿದರು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಟೌನ್ ಬ್ಯಾಂಕ್ನ ಸದಸ್ಯನಾಗಿದ್ದು ಬ್ಯಾಂಕ್ನ ವ್ಯವಹಾರ ಚರ್ಚೆಗಳಲ್ಲಿ ನಾನು ಪಾಲ್ಗೊಳ್ತಿದ್ದೇನೆ. ಬ್ಯಾಂಕ್ ವ್ಯವಹಾರದಲ್ಲಿ ದುರಾಡಳಿತ ನಡೆಯುತ್ತಿರುವುದು ನನ್ನ ಗಮನಕ್ಕೆ ಬಂದಿದೆ. ಆದ್ರಿಂದ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಆಡಳಿತ ಮಂಡಳಿಯಲ್ಲಿ ಆಗ್ತಿರುವ ಅವ್ಯವಹಾರಗಳನ್ನು ಬಯಲು ಮಾಡುವ ನಿಟ್ಟಿನಲ್ಲಿ ಸ್ಪರ್ಧಿಸಿದ್ದೇನೆ. ನಾನು ಗೆಲುವು ಸಾಧಿಸಿದ್ರೆ ಎಲ್ಲ ಅವ್ಯವಹಾರಗಳನ್ನು ಸರಿ ಮಾಡಿ ಪಾರದರ್ಶಕ ಆಡಳಿತ ಮಾಡಬೇಕೆಂಬುದು ನಮ್ಮ ಬಯಕೆ. ಈ ಬಾರಿ ಮತದಾರರು ವಿರುದ್ಧ ಪಾರ್ಟಿಗೆ ಮತ ನೀಡಿ ಬದಲಾವಣೆ ಕಾಣುವ ತವಕದಲ್ಲಿದ್ದಾರೆ. ಮತದಾರರು ಸಹಕರಿಸಬೇಕಾಗಿ ವಿನಂತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಹಕಾರಿ ಸಾಮ್ರಾಟ ಹೋರಾಟ ಸಮಿತಿ ಸದಸ್ಯರಾದ ಜೋನ್ ಸಿರೆಲಾ ರೋಡ್ರಿಗಸ್, ಅಶ್ರಫ್ ಕಲ್ಲೇಗ ಉಪಸ್ಥಿತರಿದ್ದರು.
ಪ್ರಶ್ನೆಗಳ ಸುರಿಮಳೆಗಳನ್ನು ಹಾಕ್ತಾ ಇದ್ದೆ. ಕಳೆದ ಎರಡು ವರ್ಷದ ಹಿಂದೆ ಏನು ಕೊರೋನಾ ಬಂತು, ಆ ಸಮಯದಲ್ಲಿ ಟೌನ್ ಬ್ಯಾಂಕಿನ ಲಾಭವನ್ನು ಮುನ್ಸಿಪಾಲ್ಟಿಗೆ ಸ್ವಚ್ಛತೆಗೆ ಕೊಡುವ ಅಂತ ಹೇಳಿದರು. ನಾನು ಅಬ್ಜೆಕ್ಷನ್ ಮಾಡಿದೆ. ಸದಸ್ಯರ ದುಡ್ಡು ಸದಸ್ಯರಿಗೆ ಪಾಲು ಸಿಗಬೇಕು, ಅದು ಬೇರೆ ಯಾವುದಕ್ಕೆ ದುರುಪಯೋಗ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆಗ ಹಿಂದಿನ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಕೊಳತ್ತಾಯರು ಹೇಳಿದರು, ಸುದರ್ಶನ ಹೇಳಿರುವುದು ಕಾನೂನಾತ್ಮಕವಾಗಿ ಸರಿಯಾಗಿದೆ ಅಂತೇಳಿ. ಆ ದೃಷ್ಟಿಯಿಂದ ಅದನ್ನು ನಾನು ತಡೆ ಹಿಡಿದೆ. ಯಾಕಂತ ಹೇಳಿದ್ರೆ ಸಹಕಾರಿ ರಂಗದಲ್ಲಿ ಸದಸ್ಯ ಅನ್ನೋವನೇ ಸಾರ್ವಭೌಮ, ಅವರಿಗೆ ಪೂರ್ಣ ಹಕ್ಕು ಇರೋದು, ಮಹತ್ವ ಇರೋದು. ಆದ್ದರಿಂದ ಸದ ಏಕ ಸದಸ್ಯ ಇರ್ಬೋದು, ಎಲ್ಲ ಸದಸ್ಯರುಗಳು ಸೇರಿದ್ದು ಕೇಳಿದ್ದು ಸಹ ಅದಕ್ಕೆ ಮಾನ್ಯತೆ ಇದೆ. ಆದರೆ ನಾನು ಕೊರೋನಾದ ನಂತರದ ದಿನಗಳಲ್ಲಿ ನೀವು ವರ್ಷ ವರ್ಷ ಫಿಫ್ಟೀನ್ ಪ್ಲಸ್ ಡಿವಿಡೆಂಡ್ ಕೊಡಬೇಕು ಅಂತ ಹೇಳಿದರೆ ಇವರು ಹತ್ತು, ಹನ್ನೊಂದು, ಹನ್ನೆರಡು ಅದರಿಂದ ಜಾಸ್ತಿ ಹೋಗ್ತಾ ಇದ್ದಿಲ್ಲ. ನಾನು ಏನು ಈ ನೀವು ಡಿವಿಷನ್ ಮಾಡ್ತಾ ಇದ್ದೀರಿ, ಈ ಲಾಭಾಂಶವನ್ನು ಯಾವ ರೀತಿಯಲ್ಲಿ ತಗೊಂಡು ಹೋಗ್ತೀರಿ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಅವರು ಇದು ಬ್ಯಾಂಕಿನ ಭದ್ರತೆಗೋಸ್ಕರ, ಬ್ಯಾಂಕಿನ ಭವಿಷ್ಯಕ್ಕೋಸ್ಕರ ಅದಕ್ಕೆ ಹಂಚಿದ್ದೇವೆ, ಇದಕ್ಕೆ ಹಂಚಿದ್ದೇವೆ ಅಂತ ಹೇಳಿದರು. ನಾನು ಹೇಳಿದೆ, ದುಡಿದಂಥ ಸಿಬ್ಬಂದಿಗೆ ಒಳ್ಳೆ ಲೋ ಇದು ಏನು ಬೋನಸ್ ಕೊಡಿ ಅಂತ ಹೇಳಿದರೆ ಅದಕ್ಕೂ ಒಂದಷ್ಟು ತಡಿ, ಅವರಿಗೆ ಒಂದು ಲೆಕ್ಕದ್ದೇ ಕೊಡೋದು. ಅವರು ಅಷ್ಟು ಪ್ರಾಮಾಣಿಕತೆಯಿಂದ ದುಡಿತಾರೆ. ನಿಮ್ಗೆ ಗೊತ್ತಿರ್ಬೋದು, ಟೌನ್ ಬ್ಯಾಂಕಿನಲ್ಲಿ ಒಂದು ಸಿಬ್ಬಂದಿಗಳ ಸೌಜನ್ಯತೆಯೇ ಒಂದು ದೊಡ್ಡ ಬಂಡವಾಳ. ಅದಕ್ಕೋಸ್ಕರವೇ ಗ್ರಾಹಕರಲ್ಲಿ ಹೋಗ್ತಾರೆ, ನಗುಮೊಗದಿಂದ ಸರ್ವಿಸ್ ಸಿಗ್ತದೆ, ನಗುಮೊಗದಿಂದ ಸಾಲ ಸಿಗ್ತದೆ. ಆನಂತರ ಸಾಲ ಸಾಲಗಾರನಾದರೂ ಕೂಡ ಅವರು ನಮ್ಮನ್ನು ಬೇರೆ ಬೇರೆ ದೃಷ್ಟಿಯಿಂದ ನೋಡೋದಿಲ್ಲ. ಸಾಲ ಒಂಜಿ ಕಟ್ಟಲೆ ಈಗಲೇ ಒಳ್ಳೆ ರಿನ್ಯೂವಲ್ ಮಲ್ಪುಗ ಅಂತ ಹೇಳ್ತಾ ಇರುವಂಥ ಒಂದು ಸ್ವಭಾವ ಇದೆ. ಅದಕ್ಕೋಸ್ಕರ ಜನಸ್ನೇಹಿ ಬ್ಯಾಂಕ್ ಅಂತೇಳಿ ನಾವು ಒಪ್ಪಿಕೊಂಡಿದ್ದೆವು. ಆದರೆ ನೂರ ಹದಿನೈದು ವರ್ಷಗಳಿಂದ ಇಂದಿನವರೆಗೆ ಅಲ್ಲಿ ಆಡಳಿತ ಮಂಡಳಿ ಅಂತೇಳಿ ಚುನಾವಣೆ ಆದದ್ದೇ ಇಲ್ಲ. ಕೇವಲ ಬೆರಳೆಣಿಕೆಯ ಬಾರಿ ಚುನಾವಣೆಗಳಾಗಿರ್ಬೋದು, ಆದರೆ ಒಂದು, ಎರಡು, ಮೂರು ಸ್ಥಾನಗಳಿಗೆ ಸ್ಪರ್ ಸ್ಪರ್ಧಿಸಿರ್ಬೋದು, ಯಾವತ್ತೋ ಒಬ್ಬರು ಗೆದ್ದು ಇದ್ದಿರ್ಬೋದು. ಆದರೆ ಅಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ತುಂಬ ಕಾರಣಗಳನ್ನು, ನೆಪಗಳನ್ನು ನೋಡ್ತಾರೆ. ಏನಂತ ಹೇಳಿದರೆ, ಅವರು ಅಂದಿನಿಂದ ಇಂದಿನವರೆಗೆ ಬೆಳೆಸಿಕೊಂಡು ಬಂದಂತೇಳಿದರೆ ಅವರಿಗೆ ನಂಬಿಕಸ್ಥರನ್ನು ಮಾತ್ರ ಅವರು ಸದಸ್ಯರಾಗಿ ಮತದಾರರಾಗಿ ಉಳಿಸ್ಕೊಳ್ತಾರೆ. ಅಂದರೆ ನಮಗೆ ಸಾಲವನ್ನು ಕೊಡ್ತಾರೆ, ಸಾಲ ಸಂದಾಯ ಆಗದಿದ್ದರೆ ನಮಗೆ ಮಾತ ಚುನಾವಣೆ ಬಂದಾಗ ಮತದಾನ ಇಲ್ಲ. ಆನಂತರ ಐದು ವರ್ಷಕ್ಕೊಮ್ಮೆ ಚುನಾವಣೆ ಆಗ್ತದೆ, ಮೂರು ವರ್ಷ ಮೂರು ಬಾರಿ ಮಹಾಸಭೆಗೆ ಹೋಗದಿದ್ದರೆ ನಾವು ಚುನಾವಣೆಯಿಂದ ಹೊರಗೆ, ಸ್ಪರ್ಧೆಯಿಂದ ಹೊರಗೆ. ಆ ರೀತಿಯ ಒಂದು ಸ್ಟ್ಯಾಂಡನ್ನು ಸೆಟಪ್ ಮಾಡಿಕೊಂಡಿದ್ದಾರೆ. ನಾನು ನೋಡಿದ್ದೇನೆ, ಮೊನ್ನೆ ಕೂಡ ಒಬ್ಬರು ವಿರೋಧಿ ಪಕ್ಷದವರು ಸದಸ್ಯರಾಗಿ ಅವರಿಗೆ ನೋಟಿಸ್ ಬಂದಿತ್ತು, ನೀವು ಈ ಮಹಾಸಭೆಗೆ ಬರದಿದ್ದರೆ ನೀವು ಚುನಾವಣೆಯಲ್ಲಿ ಸ್ಪರ್ಧಿಸುವಂತಿಲ್ಲ ಮತ್ತು ನೀವು ಮತದಾನ ಹಾಕುವಲ್ಲ ಹಾಕುವಂತಿಲ್ಲ ಅಂತ. ನಾನು ಕಳೆದ ನಾಲ್ಕು ದಿನದ ಹಿಂದೆ ಅವರ ಕಚೇರಿಗೆ ಹೋದಾಗ ಅವರು ನನಗೆ ಒಂದು ಕಾರ್ಡ್ ತೋರಿಸಿದರು. ಏನಿದು ಗಿಫ್ಟ್ ಕೂಪನ್, ನೀವು ಮಹಾಸಭೆಗೆ ಬಂದಿದ್ದೀರಾ? ಇಲ್ಲ, ನನಗೆ ಕಾರ್ಡ್ ಕೊಟ್ಟು ಹೋಗಿದ್ದಾರೆ, ಗಿಫ್ಟ್ ನಾನು ತಗೊಳ್ಳಿಲ್ಲ, ಎಂಥದ್ದು ಕುಕ್ಕರ್ ಇದ್ದು ಅಂತ. ಹಾಗಾದರೆ ಮಹಾಸಭೆಗೆ ಬರದವನನ್ನು ಹೊರಗಿಟ್ಟಿದ್ದಾರೆ, ಆದರೆ ಕುಕ್ಕರ್ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಅಪಹಾಸ್ಯದ ವಿಷಯ ಅಲ್ವಾ? ಹಾಗಾದರೆ ಏನೋ ಒಳಗೆ ಕುಮ್ಮಕ್ಕಿದೆ ಅಂತೇಳಿ ನಾನು ಆ ವಿಷಯ ಬಿಟ್ಟು ಕಳೆದ ಮಹಾಸಭೆಯಲ್ಲಿ ನಾನು ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದೆ. ಮಾತ್ರವಲ್ಲ, ಮಹಾಸಭೆಗೆ ಮೊದಲು ನಾನು ಎರಡು ಮೂರು ಮನವಿಗಳನ್ನು ಮಾಡಿದ್ದೆ, ಅದಕ್ಕೆ ಯಾವ ಸ್ಪಂದನೆ ಇಲ್ಲ. ಆ ವಿಷಯಗಳು ಈಗ ಕೇಸ್ನ ಹಂತದಲ್ಲಿದೆ. ರಿಸರ್ವ್ ಬ್ಯಾಂಕಿನಿಂದ ವಿಚಾರಣೆ ನಡೀತಾ ಇದೆ, ಒಂದು ಕಡೆಯಿಂದ ಡೆಪ್ಯೂಟಿ ರಿಜಿಸ್ಟ್ರಾರಿಂದಲೂ ವಿಚಾರಣೆ ನಡೀತಾ ಇದೆ. ಈ ವಿಷಯವನ್ನು ನಾನೀಗ ಬದಿಗಿಡ್ತೇನೆ, ಕೇವಲ ಚುನಾವಣೆಯ ವಿಷಯಕ್ಕೆ ಬರ್ತೇನೆ. ಸೊ ಈ ಬಾರಿ ದೇವ್ ಟೌನ್ ಬ್ಯಾಂಕ್ನಲ್ಲಿ ನಡೆಯುವಂಥ ಅವ್ಯವಹಾರ ಮತ್ತು ದುರಾಡಳಿತದ ಬಗ್ಗೆ ನಾವು ದನಿ ಎತ್ತಬೇಕು, ನಾವು ಸ್ಪರ್ಧೆ ಮಾಡಬೇಕು. ನಾವು ಆಡಳಿತ ಮಂಡಳಿಯಲ್ಲಿ ಸೇರಿಕೊಂಡು ಆಡಳಿತದ ಒಳ ಬ್ಯಾಂಕಿನೊಳಗೆ ಏನು ಅವ್ಯವಹಾರ ನಡೀತದೆ, ಏನು ದಾಖಲೆಗಳಲ್ಲಿ ಕೊರತೆ ಇದೆ, ಏನು ದಾಖಲೆಗಳನ್ನು ಬಚ್ಚಿಡ್ತಾರೆ, ಇದನ್ನು ನಾವು ಹೊರಗೆಳಿಬೇಕು ಅಂತ ಹೇಳಿ ನಾವು ಈ ಬಾರಿ ಚುನಾವಣೆಗೆ ಸ್ಪರ್ಧೆಗೆ ಮುಂದಾಗಿದ್ದೇನೆ. ಅದಕ್ಕೆ ಒಂದಷ್ಟು ಜನ ನಮ್ಮ ಮನ ಸಮಾನ ಮನಸ್ಕರು ಇವತ್ತು ನಾಮಿನೇಷನ್ ಹಾಕಿದ್ದಾರೆ. ನಾವು ಈಗ ಈ ಬಾರಿ ನಡೆಯುವಂಥ ಹದಿಮೂರು ಸ್ಥಾನಗಳ ಚುನಾವಣೆಗೆ ನಾವು ಹನ್ನೆರಡು ಸ್ಥಾನಕ್ಕೆ ನಾಮಿನೇಷನ್ ಹಾಕಿದ್ದೇವೆ. ಒಂದು ಸ್ಥಾನಕ್ಕೆ ನಾವು ನಾಮಿನೇಷನ್ ಒಬ್ಬರು ಕಾರಣಾಂತರದಿಂದ ನಾಮಿನೇಷನ್ ಹಾಕಲಿಕ್ಕೆ ಆಗದ ಕಾರಣ ಒಂದು ಅವಿರೋಧ ಆಯ್ಕೆ ಆಗಿದೆ. ಈಗ ನಾವು ಹನ್ನೆರಡು ಸ್ಥಾನಕ್ಕೆ ನಾವು ನಾಮಿನೇಷನ್ ಹಾಕಿದ್ದೇವೆ. ಅದರಲ್ಲಿ ನಮಗೆ ಎರಡು ಮತ್ತೆ ಒಂದು ಮೂರು ಜನ ಈ ಕಣ ನಮ್ಮ ನಮ್ಮ ಒಂದು ಸಮಾನ ಮನಸ್ಕ ಒಕ್ಕೂಟದಿಂದ ಅವರು ಹೊರಹೋಗಿದ್ದಾರೆ. ಆದ್ದರಿಂದ ಹದಿಮೂರು ಹನ್ನೆರಡು ಸ್ಥಾನಕ್ಕೆ ನಮ್ಮ ಒಂಬತ್ತು ಸ್ಪರ್ಧಿಗಳು ನಾವು ಸಮಾನ ಮನಸ್ಕರಾಗಿ ಪ್ರಚಾರ ಮಾಡಿ ನಾವು ಸವಾಲನ್ನು ಒಡ್ಡಿ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ, ನಮ್ಮ ಒಂದು ಕಣ್ಣು ನಮ್ಮದಾಗಿದ್ದರೆ ಇನ್ನೊಂದು ಕಣ್ಣು ಪತ್ರಿಕೆ. ಅವರು ನೀವು ಸತ್ಯ ಸಂಗತಿಗಳನ್ನು ಬರೀತೀರಿ, ಯಾವುದೇ ಒತ್ತಡಕ್ಕೆ ನೀವು ಮರೆಯುವುದಿಲ್ಲ ಅಂತ ಕೆಲಸವನ್ನು ಮಾಡಿಕೊಂಡಿದ್ದು ಬಂದಿದ್ದೀರಿ. ಅದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ನಿಮ್ಮ ಬೆಂಬಲ ಬೇಕು ಅಂತ ನಾನು ಬೆಂಬಲವನ್ನು ಯಾಚಿಸ್ತಾ ಇದ್ದೇನೆ. ನಾವು ಸಹಕಾರಿ ಸಾಮ್ರಾಟ್ ಹೋರಾಟ ಸಮಿತಿ ಅನ್ನೋದನ್ನು ಮಾಡಿಕೊಂಡಿದ್ದೇವೆ. ಈ ಒಂಬತ್ತು ಜನ ಒಗ್ಗಟ್ಟಿನಲ್ಲಿ ನಾವು ನಾಡಿದ್ದು ಸ್ಪರ್ಧೆಯನ್ನು ಎದುರಿಸ್ತೇವೆ. ನಾವು ಇಂದಿನಿಂದ ಮನೆ ಮನೆಗೆ ಅಭಿಯಾನ ಹೋಗ್ತೇವೆ. ನಾನು ಈ ಚುನಾವಣೆ ಆರಂಭ ಆದಾಗ ನನಗೆ ಮತದಾರರ ಪಟ್ಟಿ ಬೇಕು ಅಂತ ಕೇಳಿದೆ. ಅವರು ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ ನನ್ನ ಸತಾಯಿಸಿದ್ರು, ಕೊಡಲಿಲ್ಲ. ಅದು ಅಪ್ರೂವ್ ಆಗಿ ಬರಬೇಕು ಅಂತ ಹೇಳಿದರು. ನಾನು ರಿಜಿಸ್ಟ್ರಾರ್ ಹತ್ರ ಕೇಳಿದೆ, ಸರ್ ನನಗೆ ಒಂದು ಟೆಂಟೇಟಿವ್ ಲಿಸ್ಟ್ ಕೊಡಿ ಅಂತ. ಅವ್ರು ಕೊಡಲಿಲ್ಲ. ನಾನು ಹೇಳಿದೆ, ಅಲ್ಲಿ ಆಡಳಿತದಲ್ಲಿರುವಂಥ ಸದಸ್ಯರು ಕೈಯಲ್ಲಿ ಲಿಸ್ಟನ್ನು ಇಟ್ಕೊಂಡು ತಿರುಗ್ತಾ ಇದ್ದಾರೆ ಸರ್, ನನಗೆ ಸಹ ಒಂದು ಕೊಡಿ, ಕಂಪ್ಲೇಂಟ್ ಬೇಡ ಅಂತ ಹೇಳಿದೆ. ಅವ್ರು ಕೊಡಲಿಲ್ಲ. ಎ ಆರ್ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ಗೆ ದೂರು ಕೊಟ್ಟೆ ನಾನು, ಓರಲ್ ದೂರು ಕೊಟ್ಟೆ, ಸರ್ ಅವರ ಹತ್ರ ಕಾಪಿ ನೋಡಿ, ನಮ್ಮದು ಅಪ್ರೂವ್ಡ್ ಮಾತ್ರ ವ್ಯಾಲಿಡ್, ಬೇರೆ ಯಾವುದು ವ್ಯಾಲಿಡ್ ಇಲ್ಲ ಅಂತ ಹೇಳಿದ್ರು. ನಾನು ಫಸ್ಟ್ ಹೋಗಿ ಒಂಬತ್ತನೇ ತಾರೀಕಿಗೆ ಇನ್ನೂರು ರೂಪಾಯಿ ಕಟ್ಟಿ ಒಂದು ವೋಟರ್ ಲಿಸ್ಟನ್ನು ತಗೊಂಡೆ. ಮೂರು ಸಾವಿರದ ಆರುನೂರು ಮಂದಿ ವೋಟ್ ಮತದಾರರಿದ್ದಾರೆ. ಆ ನಂತರ ನಾನು ಹೇಳಿದೆ, ನನಗೆ ಏರಿಯಾ ವೈಸ್ ಒಂದು ಲಿಸ್ಟ್ ಕೊಡಿ ಅಂತ. ನಮ್ಮ ಹತ್ರ ವ್ಯವಸ್ಥೆ ಇಲ್ಲ, ನಮ್ಮಲ್ಲಿ ಅಂಥ ಕೆಲಸವೇ ಇಲ್ಲ, ನಮ್ಮ ಸಿಬ್ಬಂದಿಗಳು ಇಂಥ ಕೆಲಸವನ್ನು ಮಾಡುವುದಿಲ್ಲ, ನಮ್ಮ ಹತ್ರ ದಾಖಲೆ ಇಲ್ಲ ಅಂತ ಹೇಳಿದರು. ನಾನು ಅವರಿಗೆ ನೇರವಾಗಿ ಒಂದು ಕಾಪಿಯನ್ನು ತೋರಿಸಿದೆ. ಬಲ್ನಾಡಿನಲ್ಲಿರುವಂಥ ಏರಿಯಾ ವೈಸ್ನ ಲಿಸ್ಟ್ನಲ್ಲಿ ಅವರ ಹೆಸರಿದೆ, ಅಡ್ರೆಸ್ ಇದೆ, ಅವರ ಎಲ್ಲ ನೂರಕ್ಕೆ ನೂರು ಜನರ ಮೊಬೈಲ್ ನಂಬರ್ ಕೂಡ ಇದೆ. ಹಾಗಾದರೆ ಇದು ಲಭ್ಯ ಆಗ್ತದೆ ಅಂತ ಗೊತ್ತಾಯಿತು. ನಾನು ಸಿ ಒ ಅನ್ನು ಡೇ ನೇರ ಟಾರ್ಗೆಟ್ ಮಾಡಿದೆ. ನಿಮಗೆ ಒಂದೂವರೆ ಲಕ್ಷ ರೂಪಾಯಿ ಸಂಬಳ ಕೊಡ್ತಾರೆ ಆಡಳಿತ ಮಂಡಳಿಯವರು, ನಿಮಗೆ ನಿಮ್ಮ ಬ್ಯಾಂಕಿನಲ್ಲಿ ನಿಮಗೆ ಹತೋಟಿ ಇಲ್ಲ, ನೀವು ಬ್ಯಾಂಕಿನ ಮೇಲೆ ಕಣ್ಣಿಟ್ಟಿರುವುದಿಲ್ಲ ಅಂತ. ಅವರ ಬ್ಯಾಂಕಿನ ಅವರ ಚೇಂಬರ್ನಲ್ಲಿ ಸಿ ಸಿ ಕ್ಯಾಮರಾವನ್ನು ತೆಗೆಸಿ ತೆಗೆಸಿದ್ದಾರೆ. ಯಾಕಂತೇಳಿದ್ರೆ ಅವರು ವರ್ಕಿಂಗ್ ಟೈಮ್ನಲ್ಲಿ ಶೇರ್ ಮಾರ್ಕೆಟ್ ಇದು ಮಾಡ್ತಾ ಇರ್ತಾರೆ, ಅಥವಾ ಸುಮ್ಮನೆ ಕೂತ್ಕೊಂಡು ಯಾರ್ಯಾರ ಹತ್ರ ಜೆ ರಾಟ್ರಿ ಅವರ ಹತ್ರ ಎಲ್ಲ ಮಾತಾಡ್ತಾ ಇರ್ತಾರೆ. ಅವರ ಚಲನವಲನ ಯಾರಿಗೂ ಗೊತ್ತಾಗಬಾರ್ದು, ಕೆಲಸಗಾರರನ್ನು ಮಾತ್ರ ಅವರು ಕಣ್ಣಿಟ್ಟು ನೋಡ್ತಾ ಇದ್ದಾರೆ. ಅದು ಬಿಡಿ ವಿಷಯ. ನನಗೆ ಕೊಡಲಿಲ್ಲ ಅಂದರೆ ನಾನು ಮೊನ್ನೆ ನನ್ನ ನಾಮಿನೇಷನ್ ವೆರಿಫಿಕೇಶನ್ ಆದ ಆಗುವವರೆಗೆ ನಾನು ಬಾಯಿಯಲ್ಲಿ ಕೇಳ್ತಾ ಬಂದೆ, ನನಗೊಂದು ವೋಟರ್ ಲಿಸ್ಟ್ ಕೊಡಿ ಅಂತ. ಅವ್ರು ಕೊಡಲಿಲ್ಲ. ಹಾಗಾದರೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿದ್ದೇನೆ. ನಾನು ಇದು Assistant Registrar of Cooperative Society ಅವರಿಗೆ ಈ ರೀತಿ ಬ್ಯಾಂಕಿನಲ್ಲಿ ಕೇವಲ ಅವ್ಯವಹಾರ ಮತ್ತು ದುರಾಡಳಿತ ಅಲ್ಲ, ಇಲ್ಲಿ ಬ್ಯಾಂಕಿನ ಹೈ ಬ್ಯಾಂಕಿನಲ್ಲಿ ಚುನಾವಣಾ ಅಕ್ರಮ ಕೂಡ ನಡೀತದೆ ಅಂತೇಳಿ ನಾನು ದೂರನ್ನು ಕೊಟ್ಟಿದ್ದೇನೆ. ಇದನ್ನು ನಿಮ್ಮ ಪತ್ರಿಕಾ ಮಾಧ್ಯಮದವರ ಗ್ರೂಪಿಗೆ ನಾನು ಕಳಿಸಿಕೊಡ್ತೇನೆ. ನನ್ನ ಹತ್ರ ಒಂದು ಕಾಪಿ ಇದೆ, ಇದರಲ್ಲಿ ಅಕ್ನಾಲಜ್ಮೆಂಟ್ ದೊರೆತಿದೆ. ಇದರಲ್ಲಿ ಏನಂತ ಹೇಳಿದರೆ, ಖತರ್ನಾಕ್ ಪ್ರಮುಖರು ಮತದಾರರ ಪಟ್ಟಿಯನ್ನು ಕ್ಷೇತ್ರವಾರು ವಿಂಗಡಣೆ ಮಾಡಿ ಮತದಾರರ ಮೊಬೈಲ್ ದೂರವಾಣಿ ಸಂಖ್ಯೆ ಸಹಿತ ಬ್ಯಾಂಕಿನಲ್ಲಿ ಮುದ್ರಿಸಿ ಬೆಂಬಲಿತ ಮತದಾರರ ಮನೆ ಮನೆಗೆ ಮತದಾರರ ಗುರುತು ಚೀಟಿಯನ್ನು ಹಂಚಲಾಗಿದೆ ಹಂಚಿದ್ದಾರೆ. ಇದರಲ್ಲಿ ಇಬ್ಬರ ಹೆಸರನ್ನು ಕೂಡ ನಮೂದಿಸಿದ್ದೇನೆ ನಾನು. ಚಂದ್ರಶೇಖರ್ ಮತ್ತು ಕಿರಣ್ ಬಲ್ನಾಡ್ ಅನ್ನುವರು ಇದನ್ನು ಇಟ್ಕೊಂಡು ಸುತ್ತುತ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ ಸಿಕ್ಕಿತ್ತು. ನಾನು ನಾನು ಬಹಳ ಬುದ್ಧಿವಂತ, ನಾನು ಸೈಬರ್ ಹ್ಯಾಕ್ ಮಾಡಿ ಬಿಜೆಪಿಯ ನಿರ್ದೇಶಕರ ಕೈಯಿಂದಲೇ ನಾನು ಇವತ್ತು ನೋಡಿ ಮೂರು ಸಾವಿರದ ಆರುನೂರು ಮಂದಿಯ ವಾರ್ಡ್ ವೈಸ್, ಏರಿಯಾ ವೈಸ್ ಇಡೀ ತಾಲೂಕಿನ ಬ್ಯಾಂಕಿನ ಮೆಂಬರ್ಗಳ ಪಟ್ಟಿಯನ್ನು ನಾನು ತೆಗೆದಿದ್ದೇನೆ, ನನ್ನ ಕೈಯಲ್ಲಿದೆ. ನನಗೆ ಕೊಟ್ಟಿದ್ದು ಮೂರು ಸಾವಿರದ ಆರುನೂರು ಬರೀ ನಂಬರ್ ವೈಸ್ ಕೊಟ್ಟದ್ದು. ಈಗ ನನಗೆ ಬಲ್ನಾಡಿನವರು ಯಾರು, ಆರ್ಯಪ್ಪಿನವರು ಯಾರು, ಬೊಳವಾರ್ನವರು ಯಾರು ಎಲ್ಲ ಸಿಗ್ತದೆ ವಿತ್ ಮೊಬೈಲ್ ನಂಬರ್. ನಾನು ಮನೆ ಮನೆಗೆ ಹೋಗಬೇಕಾಗಿಲ್ಲ, ಆಕ್ಟಿವ್ ಮೊಬೈಲ್ ನಂಬರ್ ಇದೆ ಬ್ಯಾಂಕಿನಲ್ಲಿ ಬಿಸ್ನೆಸ್ಗೋಸ್ಕರ ಇರುವಂಥದ್ದು. I can contact them and I can request them. ಇಷ್ಟು ಮಾತ್ರ ಅಲ್ಲ, ನಾನು ಹೇಳಿದೆ ಬ್ಯಾಂಕ್ ನಿಮ್ಮ ಬ್ಯಾಂಕಿನ ನಿಮ್ಮ ಬ್ಯಾಂಕಿನ ಇಪ್ಪತ್ತು ಇಪ್ಪತ್ತೈದರ ಆಡಳಿತ ನಿರ್ದೇಶಕರ ಕೈಯಲ್ಲಿ ಕಲರ್ಡ್ ಫೋಟೋ ಇರುವಂಥ ವೋಟರ್ ಲಿಸ್ಟ್ ಕೂಡ ಇದೆ ಅಂತ ಹೇಳಿದೆ ನಾನು. ಅವರ ಕೈಯಲ್ಲಿ ಇದೆ, ಅದು ಹೇಗೆ ಸಾಧ್ಯ, ಅವರು ಮನೆ ಮನೆಗೆ ಕೊಂಡೋಗಿ ಕೊಡ್ತಾ ಇದ್ದಾರೆ ಅಂತ. ನೋಡಿ ಇಲ್ಲಿದೆ ಮೂರು ಸಾವಿರದ ಆರುನೂರು ಮೂರ ಮಂದಿಯ ಕಲರ್ಡ್ ವೋಟರ್ ಲಿಸ್ಟ್ ಅನ್ನ ನಾನು ಬಿಜೆಪಿಯ ಅಲ್ಲ ಈಗಿನ ಕಳೆದ ನಿರ್ದೇಶಕರ ಕೈಯಿಂದ ಹೈ ಹ್ಯಾಕ್ ಮಾಡಿ ನಾನು ತೆಗೆದಿದ್ದೇನೆ.
ಯಾಕಂದ್ರೆ ಅಂತ
ನಾನು ಯಾವುದು ಅಂದರೆ ನನಗೆ ಬ್ಯಾಂಕಿನವರು ಕೊಡಲಿಲ್ಲ, ನಾನು ಏನಾದರೂ ಮಾಡಿ ಅದನ್ನು ಪಡೆದೇ ಪಡೀತೇನೆ ಅಂತೇಳಿ ನಾನು ಪಡ್ಕೊಂಡಿದ್ದೇನೆ. ಅದರ ಪರಿಣಾಮ ಏನೇ ಆಗಲಿ ನಾನು ಪಡ್ಕೊಂಡಿದ್ದೇನೆ.
ಎಲ್ಲಿಗದು?
ಅಂದರೆ ಆಗ್ತದೆ ಅನ್ನೋದು ಬ್ಯಾಂಕಿನಲ್ಲಿ ಯಾವುದು ಸಿ ಇ ಒ ಅವರ ನಿಯಂತ್ರಣ ಸರಿ ಇಲ್ಲ. ಸಿ ಇ ಒ ಅವರನ್ನು ನಾನು ಅವರನ್ನು ಅಪಾಯಿಂಟ್ ಮಾಡಿದಾಗ ನಾನು ಪ್ರಶ್ನೆ ಮಾಡಿದ್ದೆ, ಯಾವುದೇ ಅಪಾಯಿಂಟ್ಮೆಂಟ್ ಪಬ್ಲಿಸಿಟಿ ಕೊಡಲಿಲ್ಲ, ಯಾವ ಇಂಟರ್ವ್ಯೂ ಮಾಡಲಿಲ್ಲ, ಯಾವುದೇ ಅಪ್ಲಿಕೇಶನ್ ಕಾಲ್ಫರ್ ಮಾಡಲಿಲ್ಲ, ನೇರವಾಗಿ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ನಲವತ್ತು ಸಾವಿರ ಇದ್ದಂಥ ನಹುಷ ಅವರನ್ನು ಕೆಲಸದಿಂದ ವಜಾ ಮಾಡಿ ಒಂದೂವರೆ ಲಕ್ಷದ ಕೆಲಸದ ಒಂದು ಮ್ಯಾನೇಜರ್ನ ತಂದು ತಂದಿಟ್ಟರು. ಆಗ ನಾನು ಹೇಳಿದೆ, ಇದು ನಮಗೆ ಡಿವಿಡೆಂಡ್ಗೆ ನಷ್ಟ ಅಲ್ವಾ ಇವರಿಗೆ ಇಷ್ಟು ಸಂಬಳ ಕೊಡೋದು ಅಂತ. ಉತ್ತರ ಕೊಡಲಿಲ್ಲ. ನನಗೆ ಮಹಾಸಭೆಯಲ್ಲಿ ಹೊಡಿಲಿಕ್ಕೆ ಜನ ಇಟ್ಟು ಹೊಡಿಸಿದ್ರು. ನಾನು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡದ್ದು ನಿಮಗೆ ಈ ಹಿಂದೆ ಕೂಡ ಗೊತ್ತಿದೆ. ಆನಂತರ ಇನ್ನೊಂದು ವಿಷಯ, ನಾನು ನನಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನನಗೆ ಎನ್ಕ್ವೈರಿ ಆಕ್ಸೆಪ್ಟೆನ್ಸ್ ಲೆಟರ್ ಬಂದಿದೆ. ಈಗ ನೀವು ಕೊಟ್ಟಂಥ ದೂರು ಖಚಿತವಾ ಅಂತ ಖಚಿತಪಡಿಸಿ ಅಂತ ನಾನು ಖಚಿತ ಅಂತೇಳಿ ಕಳಿಸಿದ್ದೇನೆ. ರಿಸರ್ವ್ ಬ್ಯಾಂಕಿಗೆ ಇವರು ಒಂದು ಆಡಿಟ್ ರಿಪೋರ್ಟ್ ಅನ್ನು ಕೊಡ್ತಾರೆ, ಮಹಾಸಭೆಗೆ ಒಂದು ಆಡಿಟ್ ರಿಪೋರ್ಟ್ ಅನ್ನು ಕೊಡ್ತೇನೆ. ದಯವಿಟ್ಟು ಗಮನಿಸಿ, ಮಹಾಸಭೆಯಲ್ಲಿ ನಮಗೆ ಹೇಳಿದ್ದು ಅರವತ್ತು ಲಕ್ಷ ಚಿಲ್ಲರೆಯ ಲಾಭ ಬಂದಿದೆ, ಇದರ ಪ್ರಕಾರ ಹಂಚಿ ನಮಗೆ ಹನ್ನೆರಡು ಪರ್ಸೆಂಟ್ ಡಿವಿಡೆಂಡ್ ಅನ್ನು ಕೊಟ್ಟಿದ್ದಾರೆ. ಗಮನಿಸಿ, ರಿಸರ್ವ್ ಬ್ಯಾಂಕಿಗೆ ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಬ್ಯಾಂಕಿನಲ್ಲಿ ಎಷ್ಟು ಹಣ ಸಾಲ ವಾಪಸ್ ಬರಲಿಕ್ಕಿದೆ, ಒಂದೂವರೆ ಲಕ್ಷ ಬಾಕಿ ಇದೆ ಬಡ್ಡಿ ಸೇರಿ ಅಂತ ತೋರಿಸಿ, ಆ ಅರವತ್ತು ಲಕ್ಷದ ಮೇಲೆ ತೊಂಬತ್ತು ಲಕ್ಷ ಬಡ್ಡಿಯನ್ನು ಸೇರಿಸಿ ಒಂದು ಲಕ್ಷದ ಐವತ್ತು ಸಾವಿರದಷ್ಟು ಒಂದು ಹೌದು ಒಂದು ಒಂದು ಕೋಟಿ ಐವತ್ತು ಲಕ್ಷದಷ್ಟು ಲಾಭ ಬಂದಿದೆ ಅಂತೇಳಿ ಬಣ್ಣ ಹೇಳಿ ಅದಕ್ಕೆ ಮೂವತ್ತ ಮೂರು ಲಕ್ಷ ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಒಮ್ಮೆ ಟ್ಯಾಕ್ಸ್ ಕಟ್ಟಿದ್ರೆ ಹಣ ವಾಪಸ್ ಬರುವುದಿಲ್ಲ. ಯಾಕೆಂತಂದ್ರೆ ಅದು ಆದಾಯದ ಮೇಲೆ ಕಟ್ಟಿರುವಂಥದ್ದು. ಸೊ ಮೂವತ್ತ ಮೂರು ಲಕ್ಷ ಬ್ಯಾಂಕ್ ರಿಸರ್ವ್ ಬ್ಯಾಂಕಿಗೆ ಲಾಭ ತೋರಿಸಿ ಟ್ಯಾಕ್ಸ್ ಕಟ್ಟಿ ಬ್ರಾಂಚ್ ತೆಗೆಯಲಿಕ್ಕೆ ಹುನ್ನಾರ ಮಾಡಿದ್ದಾರೆ. ಬ್ರಾಂಚಿನ ಯಾವುದೇ ಇನ್ಸ್ಪೆಕ್ಷನ್ ನಡೀಲಿಲ್ಲ, ಇವ್ರದ್ದು ಯಾವುದು ಕರೆಸ್ಪಾಂಡೆನ್ಸ್ ಕೂಡ ನಡೀಲಿಲ್ಲ, ಅವ್ಯವಹಾರ ನಡೆದಿದೆ. ಇವತ್ತು ಕೂಡ ಅವರನ್ನ ರಿಜೆಕ್ಟ್ ಮಾಡಿದ್ದಾರೆ, ಅವರ ಇನ್ಸ್ಪೆಕ್ಷನ್ ಅನ್ನು, ಅವರ ಬ್ರಾಂಚ್ ಅನ್ನು. ಅಂದ್ರೆ ಯಾವುದೇ ಒಂದು ಪತ್ರ ವ್ಯವಹಾರ ಬ್ರಾಂಚ್ ಓಪನ್ ಮಾಡಬಹುದು ಅನ್ನೋ ರೂಲ್ಸ್ ಇದೆ. ಅದಕ್ಕೋಸ್ಕರ ಇವರು ಮೂವತ್ಮೂರು ಲಕ್ಷ ನೀರಿಗೆ ಹಾಕಿ ಯಾರ ಅಪ್ಪನ ದುಡ್ಡು, ನಮ್ಮ ಮೆಂಬರ್ಸ್ನ ನಮ್ಮ ಏನು ಪಾಲ್ಬಂಡವಾಳ ಅವರ ದುಡ್ಡು, ಲಾಭಾಂಶದ ದುಡ್ಡನ್ನು ಟ್ಯಾಕ್ಸ್ ರೀತಿಯಲ್ಲಿ ಕಟ್ಟಿ ಇವರು ಬ್ರಾಂಚ್ ಮಾಡಿಕೊಳ್ಳಿಕ್ಕೆ ಅಥವಾ ಲಾಭ ತೋರಿಸಲಿಕ್ಕೆ ಮಾಡಿದ್ದಾರೆ. ರಿಸರ್ವ್ ಬ್ಯಾಂಕ್ ಬ್ಯಾಂಕಿನವರಿಗೆ ಕಣ್ಣು ಕಣ್ಣು ಕಣ್ಣುಗಟ್ಟುವ ಹಾಗೆ ಮಾಡಿದ್ದಾರೆ. ಇದನ್ನು ಕೂಡ ನಾನು ಮುಂದೆ ರಿಸರ್ವ್ ಬ್ಯಾಂಕಿನ ವಿಚಾರಣೆ ಬಂದಾಗ ಅದಕ್ಕೋಸ್ಕರ ನಾವು ಈ ಸರ್ತಿ ಚುನಾವಣೆಯಲ್ಲಿ ನಮಗೊಂದು ಅವಕಾಶ ಇದೆ ಅಂತೇಳಿ ನಾವು ಸ್ಪರ್ಧೆ ಮಾಡಿ ಒಬ್ಬರಾದ ಒಳಗೆ ಡೈರೆಕ್ಟ್ ಆಗಿ ಹೋಗಬೇಕು, ಸಾಮಾನ್ಯ ಸಭೆಯಲ್ಲಿ ಇದನ್ನು ಪ್ರಶ್ನೆ ಮಾಡಬೇಕು, ಅವರ ಯಾವುದೇ ಚಟುವಟಿಕೆಗಳನ್ನು ಗಮ ಗಮನದಲ್ಲಿಡಬೇಕು ಅಂತೇಳಿ ದೃಷ್ಟಿಯಿಂದ ನಾವು ಸ್ಪರ್ಧೆ ಮಾಡಿದ್ದೇವೆ, ಸ್ಪರ್ಧೆಗೆ ಇಳಿದಿದ್ದೇವೆ. ಮಾತ್ರವಲ್ಲ, ನಾನು ಎರಡು ವಿಷಯಗಳನ್ನು ಆಪಾದನೆ ಮಾಡಿದ್ದೇನೆ. ಇಷ್ಟರವರೆಗೆ ಅವರು ಯಾವುದೇ ಗಿಫ್ಟನ್ನು ಕೊಟ್ಟಿರಲಿಲ್ಲ, ಒಂದು ಕ್ಯಾಲೆಂಡರ್ ಬಿಟ್ಟು. ಕಳೆದ ವರ್ಷ ನಾನು ಆಗ ಅವರು ಹೇಳಿದ್ರು ನಮಗೆ ಅದು ಕೊಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಆದರೆ ಮೊನ್ನೆ ಮಹಾಸಭೆಯಲ್ಲಿ ನಿಮ್ಗೆಲ್ಲರಿಗೂ ಗಿಫ್ಟ್ ಕೊಡ್ತೇನೆ ಅಂತ ಹೇಳಿದ್ರು, ಒಂದು ಗಿಫ್ಟ್ ಕೂಪನ್ ಅನ್ನು ಕೊಟ್ಟರು. ನಾನು ಕೇಳಿದೆ, ಗಿಫ್ಟ್ ಈ ಗಿಫ್ಟ್ ಕೂಪನ್ ಪರ್ಚೇಸ್ ಮಾಡಿದ್ದು ಎಲ್ಲಿಂದ, ಕೊಟೇಶನ್ ಎಲ್ಲಿಂದ, ಎಷ್ಟು ರೇಟ್ ಅಂತ ಕೇಳಿದೆ. ಅವ್ರು ಏನು ಉತ್ತರ ಕೊಡಲಿಲ್ಲ ನನಗೆ. ಅದಕ್ಕೋಸ್ಕರ ಕೇಸ್ ನಡೀತಾ ಇರೋದು, ವಿಚಾರಣೆಯಲ್ಲಿ ವಿಚಾರಣೆ ಆಗ್ತಾ ಇದೆ. ನಾನು ಕೇಳಿದೆ, ಮಹಾಸಭೆಯ ನಂತರ ನನಗೆ ಜನರು ಹೇಳಿದ್ರು ರಿಲಯನ್ಸ್ ಅಲ್ಲಿ ಮುನ್ನೂರು ನಾನ್ನೂರು ರೂಪಾಯಿಗೆ ತಿಕ್ಕೊಂಡು ಅಂತ ಹೇಳಿದ್ರು. ಅವರು ಎಂಟುನೂರು ರೂಪಾಯಿ ಹಾಕಿದ್ದಾರೆ ಒಂದು ಗಿಫ್ಟ್ ಸೆಟ್ಟಿಗೆ, ಕುಕ್ಕರ್ ಸೆಟ್ಟಿಗೆ. ಆ ನಂತರ ಒಂದು ಸಾವಿರ ಜನರಿಗೆ ಮಹಾಸಭೆಯಲ್ಲಿ ಕೊಟ್ಟಿದ್ದಾರೆ. ಆ ನಂತರ ಇನ್ನೂ ಒಂದಷ್ಟು ಒಂದು ಸಾವಿರ ತರಿಸಿ ಬಹಳಷ್ಟು ಜನರ ಮನೆ ಮನೆಗೆ ಹಂಚಿದ್ದಾರೆ. ಇದರಲ್ಲಿ ನಾನು ಹೇಳಿದಂಥ ಒಂದು ಕಾಂಗ್ರೆಸ್ ನಾಯಕರ ಟೇಬಲ್ ಅಲ್ಲಿರುವಂತಹ ಕಾರ್ಡ್ ಏನಿದೆ, ಕೂಪನ್, ಅದನ್ನು ಸೇರಿ ಇದೆ. ಅಂದ್ರೆ ಕೇಳದವರಿಗೂ ಕೊಟ್ಟಿದ್ದಾರೆ, ಅಭಿಮಾನಿಗಳಿಗೂ ಕೊಟ್ಟಿದ್ದಾರೆ, ಸದಸ್ಯರಿಗೂ ಕೊಟ್ಟಿದ್ದಾರೆ. ಅಂದ್ರೆ ಇವರು ಸಾಧಾರಣ ಮೂರು ಸಾವಿರದ ಆರುನೂರಲ್ಲಿ ಎರಡು ಸಾವಿರ ಮೆಂಬರ್ಗಳನ್ನು ನಿಕಟ ಸಂಪರ್ಕದಲ್ಲಿ ಇದ್ದಾರೆ. ಅಂದ್ರೆ ಇವರಿಗೆ ನೂರ ಹದಿನೈದು ವರ್ಷದಿಂದ ಇವರದೇ ಆಡಳಿತ, ಇವರದೇ ಕಾರೋಬಾರು, ಇವರನ್ನು ಪ್ರಶ್ನಿಸುವಂತಿಲ್ಲ. ಇನ್ನೊಂದು ದೂರನ್ನು ನಾನು ಕೊಟ್ಟಿದ್ದೇನೆ. ಚುನಾವಣೆ ಘೋಷಣೆ ಆದ ನಂತರ ಹಳೆ ಹಿಂದಿನ ನಿರ್ದೇಶಕರಿಗೆ ಬನ್ನಿ ಬನ್ನಿ, ನಮ್ಮ ಒಕ್ಕೂಟ ಸದಸ್ಯರಾದಂಥ ಅಶ್ರಫ್ ಕಲ್ಲೇಗ ಅವರು ನಮ್ಮೊಂದಿಗೆ ಬಂದಿದ್ದಾರೆ, ನಮ್ಮ ಸಹಮಾನಸ್ಕರು. ಅವರನ್ನು ನಾನು ಸ್ವಾಗತಿಸ್ತಾ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಇವರು ಓರ್ವ ಸ್ಪರ್ಧಿಯಾಗಿದ್ದಾರೆ. ಹಾಗೆ ನನ್ನ ಮಾತನ್ನು ಮುಂದುವರಿಸ್ತೇನೆ. ನಾನು ನನ್ನ ಮೊನ್ನೆ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿನವರಿಗೆ ಕೊಟ್ಟಂತಹ ದೂರಿನಲ್ಲಿ ನಾನು ಹೇಳಿದೆ, ಮೊನ್ನೆ ಎಲೆಕ್ಷನ್ ಡಿಕ್ಲೇರ್ ಆದ ನಂತರ ಅರೌಂಡ್ ಡಿಸೆಂಬರ್ ಅಕ್ಟೋಬರ್ನಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆದ ನಂತರ ಬ್ಯಾಂಕಿನೊಳಗೆ ಯಾವುದೇ ನಿರ್ದೇಶಕರ ಕಾರುಬಾರು ಮಾಡುವಂತಿಲ್ಲ. ಆದರೆ ಮೊನ್ನೆ ಎಲೆಕ್ಷನ್ ಡಿಕ್ಲೇರ್ ಆಯಿತು, ನಾಮಿನೇಷನ್ ಚಾಲ್ತಿಯಲ್ಲಿದೆ, ನಾಮಿನೇಷನ್ ಹಾಕ್ತಾ ಇದ್ದೇವೆ. ಆಗ ಇವರು ಕಳೆದ ಬುಧವಾರ ಸಾಯಂಕಾಲ ಸಭೆ ಸೇರಿ ಸಾಲಗಾರರ ಸಾಲದ ಅರ್ಜಿಗಳನ್ನು ಸ್ಯಾಂಕ್ಷನ್ ಮಾಡಿ ಸಾಲವನ್ನು ನೀಡಿದ್ದಾರೆ. ಇದು ಅಕ್ರಮ ಅಲ್ವೇ? ಇದು ಆಮಿಷ ಅಲ್ವೇ? ನಾನು ಇದನ್ನು ಲಿಖಿತವಾಗಿ ಅಷ್ಟ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿ ಅವರಿಗೆ ಕೊಟ್ಟಿದ್ದೇನೆ. ಮಾತ್ರವಲ್ಲ, ನಾನು ಅವರಿಗೆ ಹೇಳಿದ್ದೇನೆ, ಈ ಹೊತ್ತಿನಲ್ಲಿ ನೀವೇ ಬ್ಯಾಂಕಿನಲ್ಲಿ ಉಪಸ್ಥಿತರಿದ್ದೀರಿ, ಸಿ ಸಿ ಕ್ಯಾಮರಾ ಫುಟೇಜ್ ಇದೆ, ನಾನೇ ಪ್ರತ್ಯಕ್ಷ ಅವರನ್ನು ಖುದ್ದು ಭೇಟಿಯಾಗಿದ್ದೆ ಬ್ಯಾಂಕಿನಲ್ಲಿ. ನಾನು ದೂರಿನಲ್ಲಿ ಕೊಟ್ಟಾಗ ಹೇಳಿದರು, ಸುದರ್ಶನ್ ಅವರೇ, ಸತ್ಯ ಸಂಗತಿ ಹೀಗೂ ನಡೀತದ, ನನಗೆ ಗೊತ್ತಿಲ್ಲ, ನಾನು ಇಲ್ಲಿ ಬರ್ತೇನೆ, ಟಾಯ್ಲೆಟಿಗೆ ಹೋಗ್ತೇನೆ, ನನ್ನ ಕೆಲಸ ಮುಗಿಸ್ತೇನೆ, ಹೋಗ್ತೇನೆ, ಆದರೆ ಇಂಥದ್ದು ನಡೀತದೆ ಅಂತ ನನಗೆ ಗೊತ್ತಿರಲಿಲ್ಲ. ಕಾನೂನಿನಲ್ಲಿ ಅವಕಾಶಗಳು ಬೇರೆ ರೀತಿಯಲ್ಲಿದೆ, ಆದರೆ ಯಾವುದೇ ಡೈರೆಕ್ಟರ್ಗೆ ಪಾಸ್ ಮಾಡೋ ರೈಟ್ ಇಲ್ಲ. C O can do it, A G M can do it, but ಅಂದರೆ ಬಡವರಿಗೆ ಸಾಲ ಬೇಕು ಅಂತಾದರೆ ಕೊಡಲಿಕ್ಕೆ ಅವರಿಗೆ ರೈಟ್ ಇದೆ, ಇಂಟರಿಯಮ್ ಅಂತ. ಆದರೆ ನಿರ್ದೇಶಕರಿಗೆ ಮಾಡುವಂತ ನೀವು ಹೋಗಿ ನೋಡಿ, ಸಾಲದ ಅರ್ಜಿಯಲ್ಲಿ ಅವರು ಹೇಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಅವರು ಸೈನ್ ಸೈನ್ ಹಾಕಿರ್ಬೋದು, ಹಾಕದೇ ಇರ್ಬೋದು, ಅವರು ಕೂತಿದ್ದಾರೆ, ಅವರ ಫುಟೇಜ್ ಇದೆ, C C camera footage board ರೂಮಿನಲ್ಲಿ ಕೂತದ್ದು. ಅದಕ್ಕೆ ಅವ್ರು ಹೇಳಿದ್ರು, ಸುದರ್ಶನ್ ದಯವಿಟ್ಟು ಕ್ಷಮಿಸಿ, ನನ್ನನ್ನು ವಜಾ ಮಾಡಿ, ಏನು ನಾನು ಚುನಾವಣಾ ಕರ್ತವ್ಯದಲ್ಲಿದ್ದೆ ಅಂತ ಬರೀರಿ ಅಂತ ಹೇಳಿದ್ರು. ಅದಕ್ಕೆ ನಾನು ಕೈ ಬರಹದಲ್ಲಿ ಬದಲಾಯಿಸಿ ಇದರಲ್ಲಿ ಆ ರೀತಿ ಬರೆದು ಕೊಟ್ಟಿದ್ದೇನೆ ಅವರಿಗೆ. ಇಲ್ಲಿದೆ ನನ್ನ ಹತ್ರ ಒರಿಜಿನಲ್ ಕಾಪಿ, ಅವರು ಸೈನ್ ಮಾಡಿದ್ದು ನೋಡಿ ಇಲ್ಲಿದೆ. ಬ್ಯಾಂಕಿನ ಆವರಣದಲ್ಲಿ ಚುನಾವಣಾ ಕರ್ತವ್ಯದಲ್ಲಿ ಉಪಸ್ಥಿತರಿದ್ದು ಕಂಡು ಬಂದಿದೆ ಅಂತ ನಾನು ಬರ್ಕೊಟ್ಟಿದ್ದೇನೆ. ಯಾಕೆಂದರೆ ಸರ್ಕಾರಿ ಅಧಿಕಾರಿಗಳಿಗೆ ನಾನು ಗೌರವ ಕೊಡ್ತೇನೆ, ಅವರು ಸಂವಿಧಾನ ರೀತಿಯ ಕೆಲಸ ಮಾಡುವಂಥವರು, ಅವರು ನಿಮ್ಮ ಹಾಗೆ ಇನ್ನೊಂದು ಬಲ ಬಲಗೈಯಾಗಿರ್ತಾರೆ. ಏನಂತಾರೆ, ಕಾನೂನು ಪಾಲನೆ ಮಾಡುವವರು, ಸಾರ್ವಜನಿಕರಿಗೆ ಸಹಾಯ ಮಾಡುವವರು. ಈ ರೀತಿ ಅವ್ಯವಹಾರಗಳು ತೊಡಗಿಕೊಳ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ನನ್ನನ್ನು ಪಂಚಾಯತಿಗೆ ಮಾಡಲಿಕ್ಕೆ ಹಿಂದಿನ ಆಡಳಿತ ಮಂಡಳಿಯ ಕಡೆಯಿಂದ ಒಬ್ಬರನ್ನ ನೇಮಿಸ ನೇಮಕ ಮಾಡಿ ಕಳಿಸಿದ್ರು. ಅವ್ರು ಫೋನ್ ಮಾಡಿದ್ರು. ಪುಣ್ಯಕ್ಕೆ ನಾನು ರೆಕಾರ್ಡ್ ಬಟನ್ ಒತ್ತಿಕೊಂಡೆ. ನನಗೆ ಏನೋ ನಾನು ಬೇರೆ ಅವಸರದಲ್ಲಿದ್ದೆ, ಆಯಿತು ಮಾತಾಡಿ ಅಂತ ಹೇಳಿ ನಾನು ರೆಕಾರ್ಡ್ ಬಟನ್ ಒತ್ತಿಕೊಂಡು ಮಾತುಕತೆಯನ್ನು ಮುಂದುವರಿಸಿ ನನ್ನ ಎಲ್ಲ ವಿಷಯಗಳನ್ನು ಸವಿವರವಾಗಿ ಹೇಳಿದ್ದೇನೆ. ಆಗ ಅವರು ಹೇಳಿದರು, ಎ ಆರ್ ಕಳಿಸಿದಂತ. ನಾನು ನೇರವಾಗಿ ಎ ಆರ್ಗೆ ಹೇಳಿದೆ, ನೋಡಿ ನೀವು ಸರ್ಕಾರಿ ಅಧಿಕಾರಿಯಾಗಿ ಯಾರನ್ನು ಪಂಚಾಯತ್ಗೆ ಕಳಿಸಲಿಕ್ಕಿಲ್ಲ, ನೀವು ಒಳ್ಳೆ ವಿಚಾರಣೆಯನ್ನು ಮಾಡಿ ವರದಿ ಕೊಡಲಿಕ್ಕೆ ಇರೋದು, ಇದು ಮಾಡೋದು ತಪ್ಪು ಅಂತ ಹೇಳಿ. ಹೌದಾ? ಇಲ್ಲ ಸುದರ್ಶನ್, ನನ್ನ ಹೆಸರು ಹೇಳಿದ್ದಾರೆ, ನಿಮ್ಮ ಹೆಸರು ಹೇಳಿದರೆ ನನ್ನ ಹತ್ರ ದಾಖಲೆ ಇದೆ ಅಂತ ಹೇಳಿದೆ. ನಾನು ಇವ್ರು ಇವ್ರು ಕೂಡ ಅವರಿಗೆ ಆಡಿಯೋ ಕಳಿಸಲಿಲ್ಲ, ಬೇರೆಯವರು ಕಳಿಸಿರ್ಬೋದು. ಅದು ನಾನು ಮುಂದಿನ ಚುನಾವಣೆ ಹಂತದಲ್ಲಿ ನಾನು ಅದು ದಾಖಲೆಗಳನ್ನು ಒದಗಿಸ್ತೇನೆ.
ಅದು ವೈರಲ್ ಆಗಿದೆ ಅಲ್ಲ.
ಈ ಪೇಪರ್ ದಾಖಲೆ ಇರ್ಬೋದು, ಈ ಪೇಪರ್ ದಾಖಲೆ ಇರ್ಬೋದು, ಎಲ್ಲವನ್ನು ಒದಗಿಸ್ತೇನೆ. ನಾನು ಚುನಾವಣೆಯಲ್ಲಿ ಗೆಲ್ಲಿ ಸೋಲ್ಲಿ ನಾನು ದೇವ್ ಬ್ಯಾಂಕಿನ ಮೇಲೆ ಇರುವಂಥ ಮಾಡಿರುವಂಥ ಅಪಾದನೆಯನ್ನು ಯಾವುದೇ ಕಿಂಚಿತ್ತು ಬಿಟ್ಟುಕೊಡೋದಿಲ್ಲ. ಪತ್ರಿಕಾ ಮಾಧ್ಯಮದವರೇ, ನಿಮ್ಮ ಅಂತ ಪ್ರಾಮಾಣಿಕರಾಗಿ ನಾನು ಕೂಡ ಸಾರ್ವಜನಿಕವಾಗಿ ಇಂಥ ಅನ್ಯಾಯ ಭ್ರಷ್ಟಾಚಾರಗಳನ್ನು ವಿರೋಧಿಸುವ ನಿಟ್ಟಿನಲ್ಲಿ ನನ್ನ ಕೆಲಸ ಮುಂದೆ ಮುಂದುವರಿಯುತ್ತದೆ. ನನ್ನನ್ನು ಎಲ್ಲಿಯಾದರೂ ವಿನ್ ಆಗಿ ನನ್ನ ಬೋರ್ಡ್ನಲ್ಲಿ ಆಡಳಿತ ಮಂಡಳಿಯಲ್ಲಿ ಕೂಡ ನನ್ನನ್ನು ಏನಾದರೂ ಅವರು ಎದುರಾಕಿಕೊಂಡ್ರೆ, ನನಗೆ ಸರಿಯಾಗಿ ಸಹಕಾರ ಕೊಡದಿದ್ದರೆ, ಅವರ ಸುಳ್ಳುಗಳನ್ನು ಬಯಲಿಗೆ ಆಗದಿದ್ದರೆ ನಾನು ರಾಜೀನಾಮೆ ಕೊಟ್ಟು ಹೊರಗೆ ಬಂದು ಮತ್ತೆ ನನ್ನ ಚುನಾವಣೆ ನನ್ನ ಏನು ಇದು ಹೋರಾಟವನ್ನು ಮುಂದುವರಿಸ್ತೇನೆ. ಇದಿಷ್ಟು ವಿಷಯಗಳು. ಮುಂದಿನ ಚುನಾವಣೆಯಲ್ಲಿ ಎಲ್ಲ ಮತದಾರರು ಈ ಬಾರಿ ಆಡಳಿತ ಮಂಡಳಿಗೆ ಓಟು ಕೊಟ್ಟಂತ ಮತದಾರರು ಕೂಡ ಈ ಬಾರಿ ಅಗೆನೆಸ್ಟ್ ಟು ಆಡಳಿತ ಮಂಡಳಿಗೆ ಓಟು ಕೊಟ್ಟು ಒಂದು ಸತಿ ಬದಲಾವಣೆಯನ್ನು ಕಾಣಬೇಕು. ನಮ್ಮ ದೇಶದಲ್ಲಿ ಆಗಾಗ ಬದಲಾವಣೆಯನ್ನು ಕಾಣುವುದು ನೀವು ನೋಡಿರ್ಬೋದು. ಇಂಥ ಒಂದು ಬದಲಾವಣೆಗಳಾಗಲಿ, ನಾವು ಬ್ಯಾಂಕನ್ನು ಮುಚ್ಚದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಆಡಳಿತ ಮಾಡಿ, ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಿ, ಜನರಿಗೆ ಸಹಕಾರ ವ್ಯವಹಾರ ಸಿಗುವ ಹಾಗೆ ಲಾಭ ಜಾಸ್ತಿ ಆಗುವಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. ಅದಕ್ಕೋಸ್ಕರ ನಮ್ಮ ಸಮಾನ ಮನಸ್ಕರು ನಮ್ಮೊಂದಿಗಿದ್ದರೆ ನಾವು ನಾಳೆಯಿಂದ ಮನೆ ಮನೆಗೆ ಪರ ವಿರೋಧ ಎಲ್ಲ ಮತದಾರರನ್ನು ಕೂಡ ನಾವು ಸಂಪರ್ಕ ಮಾಡ್ತೇವೆ. ಈ ಸರ್ತಿ ಒಂದು ಬದಲಾವಣೆ ಪರ್ವ ಆಗಬೇಕು ಅಂತೇಳಿ ನಾವು ಆಗ್ರಹವನ್ನ ಮಾಡ್ತೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಕೂಡ, ಪ್ರಚಾರ ಕೂಡ ಬೇಕು ಅಂತೇಳಿ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.